ಗೈಸ್, ಇದೆ ನೋಡಿ ಮಾರುತಿ ಟೆಂಪಲ್ಲು. ಇಲ್ಲಿಂದ 100 ಮೀಟ್ರು ಶ್ರೀ ಅನ್ನಪೂರ್ಣೇಶ್ವರಿ ಮನೆ ಊಟ. ನೋಡಿ, ಇದೇ ರೋಡು. ಇಲ್ಲಿ ಲಾಯಲ್ ವರ್ಲ್ಡ್ ಸೂಪರ್ ಮಾರ್ಕೆಟ್ ಇದೆ. ನೋಡಿ, ಇದೇ ರೋಡಲ್ಲಿ.
ಹಾಯ್, ನಮಸ್ಕಾರ. ನಾವಿವತ್ತಿರೋದು TK layout ಅಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ಮನೆ ಊಟ. ಇಲ್ಲಿ ಬಿಸಿ ಬಿಸಿ ಮಧ್ಯಾಹ್ನ ಊಟ ಸಿಗತ್ತೆ. ಚಪಾತಿ ಊಟ, ರಾಗಿ ಮುದ್ದೆ ಊಟ, ಮತ್ತೆ ಬಿಸಿ ಬಿಸಿ ಅನ್ನ ಸಾಂಬಾರ್ ಸಿಗತ್ತೆ. ಇಲ್ಲಿ ಹೋಗ್ಬಿಟ್ಟು ತಿನ್ಬಿಟ್ಟು ಹೆಂಗಿದೆ, ಟೇಸ್ಟ್ ಹೆಂಗಿದೆ, ಮತ್ತೆ ರೇಟ್ ಹೆಂಗಿದೆ ಅಂತ ಹೇಳೋಣ ಬನ್ನಿ.
ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ? ಅನ್ನವೇ ಸಕಲ ಜೀವಿಗಳಿಗೂ ಶ್ರೇಷ್ಠ. ಹಸಿವಾದಾಗ ಹೊಟ್ಟೆ ತುಂಬ ಅನ್ನ ಸಿಕ್ಕರೆ ಎಷ್ಟು ಸಂತೋಷ. ಅದರಲ್ಲೂ ಶುಚಿ ರುಚಿಯಾದ ಊಟ ಸಿಕ್ಕರೆ ಎಲ್ಲಿಲ್ಲದ ಖುಷಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಪ್ರದೀಪ್.
ಓಕೆ, ಎಷ್ಟು ದಿನದಿಂದ ಈ ಅನ್ನಪೂರ್ಣೇಶ್ವರಿ ಮೆಸ್ಸಿಗೆ ಬರ್ತಾ ಇದ್ದೀರಾ?
ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಇಂದ ಬರ್ತಾ ಇದ್ವಿ.
ಓಕೆ, ಊಟ ಎಲ್ಲ ಹೆಂಗ್ ಅನ್ಸ್ತಿದೆ? ಏನು?
ಊಟ ಹೋಮ್ಲಿ ಫುಡ್ ಚೆನ್ನಾಗಿದೆ.
ಓಕೆ,
ಡೈಲಿ ವೆರೈಟಿ ಮಾಡಿ ಹಾಕ್ತಾ ಇದ್ದಾರೆ. ಮುದ್ದೆ ಊಟನೂ ಸಿಗುತ್ತೆ, ಚಪಾತಿ ಊಟನೂ ಸಿಗುತ್ತೆ.
ನಿಮ್ಗೆ ತುಂಬಾ ಇಷ್ಟವಾದ ಊಟ ಯಾವ್ದು?
ನನಗೆ ತುಂಬಾ ಇಷ್ಟವಾಗಿದ್ದು ಮುದ್ದೆ ಉಪ್ಸಾರು. ಸೊ ಮುದ್ದೆ ಉಪ್ಸಾರು ವಿತ್ ಪಲ್ಯ ಎಲ್ಲ ಚೆನ್ನಾಗಿದೆ. ಮನೇಲಿ ಮಾಡ್ದಂಗೆ ಅನ್ಸುತ್ತೆ. ಹಾಗಾಗಿ ಇಲ್ಲಿಗೆ ಬರ್ತೀವಿ ನಾವು.
ಜನಕ್ಕೆ ಏನಂತೀರಾ?
ಜನ ಬಂದು ಟೇಸ್ಟ್ ನೋಡಿ ಈಗ ಜನ ಬರ್ತಾ ಇದ್ದಾರೆ, ಈಗ ಚೆನ್ನಾಗಿ ಬರ್ತಾ ಇದ್ದಾರೆ. ಸೊ ಅದು ಇಲ್ಲಿ ಟೇಸ್ಟ್ ಚೆನ್ನಾಗಿದೆ ಅನ್ನೋ ಅಂತ ತೋರಿಸುತ್ತೆ. ಸೊ ಎಲ್ಲರೂ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ.
Thank you sir. Hi, ನಮಸ್ಕಾರ. ನಾವು ಇವತ್ತು ಶ್ರೀ ಅನ್ನಪೂರ್ಣೇಶ್ವರಿ ಮನೆಯ ಊಟದಲ್ಲಿದ್ದೀವಿ. ಇಲ್ಲಿ ಮುದ್ದೆ, ಕಾಳಿನ ಪಲ್ಯ, ಇನ್ನೊಂದು ಪಲ್ಯ ಕೊಟ್ಟಿದ್ದಾರೆ, ಸ್ವೀಟ್ ಕೊಟ್ಟಿದ್ದಾರೆ, ಸಾಂಬಾರು, ಉಪ್ಸಾರು, ರಸಮು ಮತ್ತು ಒಂದು ಕೆಂಪು ಚಟ್ನಿ ಕೊಟ್ಟಿದ್ದಾರೆ, ಉಪ್ಸಾರು ಖಾರ ಅಂತಾರದು.
ಮೈಸೂರು ನಗರದ ತೊಣಚಿಕೊಪ್ಪಲಿನ ಮಾರುತಿ ದೇವಸ್ಥಾನದ ರಸ್ತೆಯಲ್ಲಿರುವ ಅನ್ನಪೂರ್ಣೇಶ್ವರಿ ಮನೆ ಊಟ ಅತ್ಯಂತ ಶುಚಿ ರುಚಿಯಾದ ಊಟಕ್ಕೆ ಫೇಮಸ್ಸು. ಇಲ್ಲಿ ಮುದ್ದೆ ಊಟ, ಚಪಾತಿ ಊಟ, ಮೊಸರನ್ನ ಹೀಗೆ ಹಲವು ಬಗೆಗಳಲ್ಲಿ ದೊರೆಯುತ್ತೆ. ಮುದ್ದೆ ಊಟಕ್ಕೆ 70 ರೂಪಾಯಿ, ಒಂದು ಮುದ್ದೆ ಅರ್ಧ ರೈಸ್ ತಗೊಂಡ್ರೆ 60 ರೂಪಾಯಿ. ಎರಡು ಥರ ಪಲ್ಯ, ಸಾಂಬಾರು, ರಸಂ, ಮಜ್ಜಿಗೆ, ಹಪ್ಪಳ, ಉಪ್ಪಿನಕಾಯಿ ಇದ್ರ ಜೊತೆ ಇರುತ್ತೆ. ಶುಚಿ ರುಚಿಯಾಗಿ ಮಾಡೋರು ಯಶೋಧ, ಚಿಕ್ಕಮ್ಮ, ಲಕ್ಷ್ಮಿ. ಊಟನ ನಮ್ಮ ಟೇಬಲ್ಗೆ ತಂದು ಕೊಡೋರು ಗೌರಮ್ಮ, ಯಶವಂತ, ದೊಡ್ಡಯ್ಯ. ಊಟಕ್ಕೆ ಸೋಡಾ, ಕಲರ್ ಯಾವುದೂ ಹಾಕದೆ ನಮ್ಮ ಮನೇಲಿ ಹೇಗೆ ಅಡುಗೆ ಮಾಡ್ತೀವೋ ಹಾಗೆಯೇ ಅಡುಗೆ ಮಾಡಿ ಊಟ ಬಡಿಸ್ತಾರೆ. ಹಸಿವಾದಾಗ ಒಂದು ಹೆಜ್ಜೆ ಈ ಕಡೆ ಬನ್ನಿ, ತೃಪ್ತಿಯಾಗಿ ಊಟ ಮಾಡಿ. ಮೈಸೂರು ತೊಣಚಿಕೊಪ್ಪಲಿನ ಮಾರುತಿ ದೇವಸ್ಥಾನದ ರಸ್ತೆಯಲ್ಲಿ ಅನ್ನಪೂರ್ಣೇಶ್ವರಿ ಮನೆ ಊಟ ಇದೆ. ಒಮ್ಮೆ ಬನ್ನಿ, ಮತ್ತೆ ಬರಬೇಕು ಅನ್ಸುತ್ತೆ.
ನೋಡಿ, ಚಪಾತಿ ಕೊಟ್ಟಿದ್ದಾರೆ, ಎರಡು ಥರ ಪಲ್ಯ, ಚಟ್ನಿ, ಟೊಮೆಟೊ ಗೊಜ್ಜು, ಸೊಪ್ಪಿಂದು ಸಾಂಬಾರು, ರಸಮ್ಮು ಇಷ್ಟೆಲ್ಲ ಕೊಟ್ಟಿದ್ದಾರೆ ಶ್ರೀ ಅನ್ನಪೂರ್ಣೇಶ್ವರಿ ಮನೆಯ ಊಟದಲ್ಲಿ. ಚಪಾತಿ ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆ. ಮತ್ತು ಇನ್ನೊಂದು ಪಲ್ಯ ಇದು ತುಂಬ ಚೆನ್ನಾಗಿದೆ. ರೇಟು ಮತ್ತು ರೀಸನಬಲ್. ಅನ್ನ ಸಾಂಬಾರು, ಎರಡು ಹಪ್ಪಳ ಕೊಟ್ಟಿದ್ದಾರೆ. ಸಾಂಬಾರು ರುಚಿಯಾಗಿದೆ. ಸಾಂಬಾರು ತುಂಬಾ ರುಚಿ ಇದೆ. ರಸಮ್ ಕೊಟ್ಟಿದ್ದಾರೆ. ಮಿಸ್ ಮಾಡಬೇಡಿ, ಅನ್ನಪೂರ್ಣೇಶ್ವರಿ ಮನೆ ಊಟಕ್ಕೆ ಮಿಸ್ ಬನ್ನಿ. TK ಲೇಔಟಲ್ಲಿದೆ, Kamakhya hospital road, near Maruti temple. Miss ಮಾಡಬೇಡಿ.
ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ. ಇವ್ರು ನಮ್ಮ ಕೊಲೀಗ್ ಸಿದ್ದರಾಜ್ ಅವರು.
ಮನೆ ಊಟ ಎಷ್ಟು ಸಮಯದಿಂದ ಬರ್ತಾ ಇದ್ದೀರಾ?
ನಾವು ಆಲ್ಮೋಸ್ಟ್ 1 ಇಯರ್ ಇಂದ ಬರ್ತಾ ಇದೀವಿ.
ಏನು ತುಂಬಾ ಇಷ್ಟ?
ನಾವು ಡೈಲಿ ಚಪಾತಿ ಮುದ್ದೆ ಎಲ್ಲ ಸಿಗುತ್ತೆ ಸರ್. ನಮ್ಮ ರೊಟೀನ್ ಫುಡ್ ಏನಿದೆ
ಮನೆ ಊಟ ತರ ಅನ್ಸುತ್ತೆ.
ಮನೆ ಊಟ ತರ.
ಒಳ್ಳೆ ರೀಸನೇಬಲ್ ಪ್ರೈಸ್ ಸಿಗುತ್ತೆ. ಮತ್ತೆ ಇನ್ನೊಂದು ಏನಂತಂದ್ರೆ ಸರ್ವಿಸ್ ಚೆನ್ನಾಗಿದೆ, ಮತ್ತೆ ಕ್ಲೀನಿಂಗ್ ಚೆನ್ನಾಗಿದೆ.
Very good service.
ರೀಸನೇಬಲ್ ಇರೋದ್ರಿಂದ ಅದೊಂದು ಇಲ್ಲೆಲ್ಲ ವರ್ಕಿಂಗ್ ಎಂಪ್ಲಾಯೀಸ್ ಇರೋದ್ರಿಂದ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ.
<laughs>